ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಮೇ ತಿಂಗಳಿನಲ್ಲಿ ಮೇಷ ರಾಶಿಯವರ ಭವಿಷ್ಯ ಯಾವ ರೀತಿಯಲ್ಲಿ ಇರಲಿದೆ, ಈ ಸಮಯದಲ್ಲಿ ನೀವು ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಈ ತಿಂಗಳಿನಲ್ಲಿ ನೋಡಬಹುದು, ಯಾವ ಸಮಯ ಉತ್ತಮವಾಗಿದ್ದು ನಿಮ್ಮ ಕುಟುಂಬದ ಶಿಕ್ಷಣ, ಆರ್ಥಿಕ ವ್ಯವಸ್ಥೆ ಯಾವ ರೀತಿಯ ಬಲವಾಗಿರಲಿದೆ, ಯಾವ ಸಮಯದಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು ಎಂಬುದರ ಪೂರ್ತಿ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ.
ನಾವು ಮೊದಲಿಗೆ ನೋಡೋಣ ಮೇಷರಾಶಿಯವರಿಗೆ ಮೇ ತಿಂಗಳಿನಲ್ಲಿ ವೃತ್ತಿ ಜೀವನ ಯಾವ ರೀತಿಯಲ್ಲಿ ಬದಲಾವಣೆಯನ್ನು ಪಡೆಯಲಿದೆ ಎಂದು. ಮೇ ತಿಂಗಳ ಜಾತಕದ ಪ್ರಕಾರ ಇಂದಿನ ತಿಂಗಳಿನಂತೆ ಈ ತಿಂಗಳು ನಿಮ್ಮ ವೃತ್ತಿ ಮನೆಯ ಅಧಿಪತಿ ಇನ್ನು ಹನ್ನೆರಡನೇ ಮನೆಯಲ್ಲಿದ್ದಾನೆ. ಸಾಮಾನ್ಯವಾಗಿ ಹೇಳುವುದಾದರೆ ಇಲ್ಲಿ ಶನಿಯ ಸ್ಥಾನವು ಪ್ರಯೋಜನಕಾರಿಯಾಗಿರುವುದಿಲ್ಲ. ಅಂದಾಗ್ಯೂ ನಿಮ್ಮ ಜನ್ಮಸ್ಥಳದಿಂದ ದೂರ ಕೆಲಸ ಮಾಡುವ ಜನರಿಗೆ
ಸಾಂದರ್ಭಿಕವಾಗಿ ಸಕಾರಾತ್ಮಕ ಫಲಿತಾಂಶವನ್ನು ನೀಡಬಹುದು. ಹೆಚ್ಚುವರಿಯಾಗಿ ವಿದೇಶದಲ್ಲಿ ಕೆಲಸ ಮಾಡುವ ಜನರು ಹೆಚ್ಚು ಅನುಕೂಲವನ್ನು ಅನುಕೂಲಕರ ಫಲಿತಾಂಶವನ್ನು ಪಡೆಯಲಿದ್ದಾರೆ. ಹಾಗೆ ಸಾಮಾನ್ಯವಾಗಿ ಹೇಳುವುದಾದರೆ ಶನಿಯು ಈ ತಿಂಗಳು ಗುರುವಿನ ನಕ್ಷತ್ರದಲ್ಲಿ ಮುಂದುವರಿಯುತ್ತಾನೆ. ಇದು ಸಾಂದರ್ಭಿಕವಾಗಿ ಸಕಾರಾತ್ಮಕ ಪರಿಣಾಮವನ್ನು ಬೀರಬಹುದು. ಕೆಲಸದಲ್ಲಿ ಪ್ರಾಮಾಣಿಕತೆ ಮತ್ತು ಹೆಚ್ಚು ಸುತ್ತಾಡಬೇಕಾದ ಅವಶ್ಯಕತೆ ಇರಲಿದೆ. ಇದರಿಂದಾಗಿ ನೀವು ಉತ್ತಮ ಫಲಿತಾಂಶವನ್ನು ಪಡೆಯಬಹುದಾಗಿರಲಿದೆ. ಇನ್ನು ಮೇಷರಾಶಿಗೆ ಸೇರಿದ ಜನರು ವ್ಯವಹಾರದಲ್ಲಿ ತೊಡಗಿಕೊಂಡಿದ್ದರೆ, ವ್ಯಾಪಾರದಲ್ಲಿ ತೊಡಗಿಕೊಂಡಿದ್ದರೆ ಈ ತಿಂಗಳು ಸಾಧಾರಣ ಫಲಿತಾಂಶವನ್ನು ನೀಡುತ್ತದೆ. ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಪ್ರವಾಸವನ್ನು ಕೈಗೊಳ್ಳುವ ಮತ್ತು ತಮ್ಮ ಪ್ರಯಾಣದಲ್ಲಿ ಯಶಸ್ಸನ್ನು ಹೆಚ್ಚಿಸಿಕೊಳ್ಳುವ ಅವಕಾಶವೂ ನಿಮಗೆ ಸಿಗಲಿದೆ. ಫಲಿತಾಂಶಗಳು ನಿಧಾನವಾಗಿರಬಹುದು, ಆದರೆ ಪ್ರಯಾಣ ಅಥವಾ ಸಭೆಗಳ ಮೂಲಕ ಮಾಡಿದ ಯೋಜನೆಗಳು ಸಕಾರಾತ್ಮಕ ದಿಕ್ಕಿನಲ್ಲಿ ಚಲಿಸುವ ಸಾಧ್ಯತೆ ಅಧಿಕವಾಗಿರಲಿದೆ. ಈ ಮಧ್ಯ ನಿಯಮಿತ ಉದ್ಯೋಗಸ್ಥರು ಉದ್ಯೋಗದಲ್ಲಿ ತಮ್ಮ ಉತ್ತಮ ವಿವಿಧ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಅದೇ ರೀತಿ ನೀವು ಈ ಸಮಯದಲ್ಲಿ ಹೆಚ್ಚಿನ ಚಲನೆ ಅಥವಾ ಕ್ಷೇತ್ರ ಕಾರ್ಯವನ್ನು ಒಳಗೊಂಡಿರುವ ಕೆಲಸಗಾರರು ತುಲನಾತ್ಮಕ ಉತ್ತಮ ಫಲಿತಾಂಶವನ್ನು ಸಾಧಿಸುವ ಸಾಧ್ಯತೆ ಹೆಚ್ಚಾಗಿದೆ. ವ್ಯವಹಾರ, ವ್ಯಾಪಾರ ವೃತ್ತಿಪರರಿಗೆ ಈ ಸಮಯವು ಸಂಬಳದಲ್ಲಿ ಒಂದಿಷ್ಟು ಉತ್ತಮ ಫಲಿತಾಂಶವು ದೊರೆಯಲಿದೆ.
ಒಟ್ಟಾಗಿ ಹೇಳುವುದಾದರೆ ಕೆಲಸದಲ್ಲಿ ಮತ್ತು ವ್ಯವಹಾರದಲ್ಲಿ ಈ ಸಮಯವು ಉತ್ತಮ ಸಮಯವಾಗಿರಲಿದೆ. ಅನೇಕ ರೀತಿಯ ಸವಾಲುಗಳು ಎದುರಾದರೂ ನೀವು ಈ ಸಮಯದಲ್ಲಿ ಎಲ್ಲವನ್ನೂ ಜಯಿಸಲಿದ್ದೀರಿ. ದೂರದಿಂದ ಅಥವಾ ಕಚೇರಿಯಿಂದ ದೂರ ಕೆಲಸಕ್ಕೆ ನೀವು ಹೋಗಬಹುದು. ಅದೇ ರೀತಿ ದುರಸ್ತಿ ಸೈಟ್ಗಳೊಂದಿಗೆ ಸಂಸ್ಥೆಗಳನ್ನು ನಡೆಸುವ ಜನರು ಈ ಸಮಯದಲ್ಲಿ ಸ್ವಲ್ಪ ಹೆಚ್ಚಿನ ಫಲಿತಾಂಶವನ್ನು ಪಡೆಯಲಿದ್ದೀರಿ. ಉತ್ತಮ ಹಣಕಾಸಿನ ವ್ಯವಸ್ಥೆಯನ್ನು ಈ ಸಮಯದಲ್ಲಿ ವೃತ್ತಿ ಜೀವನದಲ್ಲಿ ಕಾಣಬಹುದಾಗಿರಲಿದೆ. ಇನ್ನು ಮೇಷರಾಶಿಯವರಿಗೆ ಈ ಸಮಯದಲ್ಲಿ ಹಣಕಾಸಿನ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇರಲಿದೆ, ಹಾಗೆ ನೀವು ಹಣಕಾಸಿನ ಪರಿಸ್ಥಿತಿಯಲ್ಲಿ ಯಾವ ರೀತಿಯ ಫಲಿತಾಂಶವನ್ನು ನೋಡಬಹುದು ಎಂದು ತಿಳಿಯೋಣ. ಈ ತಿಂಗಳು ನಿಮ್ಮ ಹನ್ನೊಂದನೇ ಮನೆಯ ಅಧಿಪತಿ ಶನಿಯು ಹನ್ನೆರಡನೇ ಮನೆಯಲ್ಲಿದ್ದು ಇದು ನಿಮ್ಮ ಹಣಕಾಸಿಗೆ ಒಳ್ಳೆಯ ಸಂಕೇತವಲ್ಲ. ಈ ತಿಂಗಳು ಶನಿಯು ತನ್ನದೇ ಆದ ನಕ್ಷತ್ರ, ಉಪನಕ್ಷತ್ರ ಮತ್ತು ಬುಧನ ನಕ್ಷತ್ರದ ಮೂಲಕ ಹಾದು ಹೋಗುತ್ತದೆ. ಇದು ವಿಶೇಷವಾಗಿ ಅದೃಷ್ಟವಲ್ಲವಾದರೂ ಇದು ಲಾಭದ ಜೊತೆ ವೆಚ್ಚಗಳನ್ನು ಮುಂದುವರಿಯುವಂತೆ ಸೂಚಿಸುತ್ತದೆ. ಇದು ಪ್ರಯತ್ನಗಳಿಗೆ ಅನುಗುಣವಾಗಿ ಲಾಭವನ್ನು ಪಡೆಯುವಂತೆ ಮಾಡುವುದರ ಜೊತೆ ಸ್ವಲ್ಪ ಅತೃಪ್ತರಾಗಬಹುದು. ಈ ಸಮಯದಲ್ಲಿ ಮೇಷರಾಶಿಗೆ ಸೇರಿದ ಜನರು ಸಂಬಳ ಪಡೆಯುವವರಿಗೆ ವೇತನ ಪಾವತಿಗಳಲ್ಲಿ ಕೆಲವು ವಿಳಂಬದ ಸಾಧ್ಯತೆ ಉಂಟಾಗಲಿದೆ. ಹೆಚ್ಚುವರಿಯಾಗಿ ನೀವು ಸಂಬಳ ಅಥವಾ ಪಾವತಿಯನ್ನು ಪಡೆಯಲು ಮೊದಲೇ ಹೊಸ ವೆಚ್ಚಗಳನ್ನು ಉದ್ಭವಿಸಬಹುದು. ಪರಿಣಾಮವಾಗಿ ಈ ತಿಂಗಳು ಲಾಭದಲ್ಲಿ ನಿಮಗೆ ದೊಡ್ಡ ವ್ಯತ್ಯಾಸ ಕಾಣಿಸದಿದ್ದರೂ ಈ ತಿಂಗಳು ನಿಮ್ಮ ಎರಡನೇ ಮನೆಯ ಅಧಿಪತಿ ಶುಕ್ರನು ಉತ್ತುಂಗ ಸ್ಥಾನದಲ್ಲಿ ಇರಲಿದ್ದಾನೆ. ತಿಂಗಳ ಮೊದಲಾರ್ಧದಲ್ಲಿ ಗುರು ಎರಡನೇ ಮನೆಯ ಮೂಲಕ ಸಾಗುತ್ತಾನೆ ಮತ್ತು ನಂತರ ಅದು ಮೂರನೇ ಮನೆಗೆ ಚಲಿಸುತ್ತದೆ. ಪರಿಣಾಮವಾಗಿ ಈ ತಿಂಗಳು ಸಂಗ್ರಹವಾದ ಹಣದ ವಿಷಯದಲ್ಲಿ ಅನುಕೂಲಕರ ಫಲಿತಾಂಶವು ತರಬಹುದು. ಇದರರ್ಥ ನೀವು ನಿಮ್ಮ ಸಂಪತ್ತನ್ನು ರಕ್ಷಿಸಲು ಮತ್ತು ನಿರ್ವಹಿಸಲು ಸಾಧ್ಯವಾಗುತ್ತದೆ ಮತ್ತು ನೀವು ಈ ಸಮಯದಲ್ಲಿ ಉಳಿತಾಯಕ್ಕೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡಿಕೊಳ್ಳುವುದಿಲ್ಲ. ಆದಾಗ್ಯೂ ಈ ಮೇ ತಿಂಗಳಿನಲ್ಲಿ ಹೆಚ್ಚಿನ ಖರ್ಚು ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಹೊಸದಾಗಿ ಪಡೆದ ನಿಧಿಯಿಂದ ಉಳಿತಾಯದ ಫಲಿತಾಂಶವನ್ನು ಸ್ವಲ್ಪ ದುರ್ಬಲವಾಗಿರಬಹುದು. ಅದೇ ರೀತಿ ಸಂಪತ್ತಿನ ಸೂಚಕ ಗುರುವಿನ ಸ್ಥಾನವು ಯಾವುದೇ ಆರ್ಥಿಕ ಸಂಕಷ್ಟಗಳನ್ನು ತಡೆಯುತ್ತದೆ. ಇದರರ್ಥ ಖರ್ಚು ಮುಂದುವರೆದರೂ ಯಾವುದೇ ಗಮನಾರ್ಹ ಆರ್ಥಿಕ ಸಮಸ್ಯೆ ಇರುವುದಿಲ್ಲ. ಪರಿಣಾಮವಾಗಿ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಸರಾಸರಿ ಅಥವಾ ಸ್ವಲ್ಪ ಸುಧಾರಿತ ಆರ್ಥಿಕ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಹೊಸ ಆದಾಯವನ್ನು ಹೆಚ್ಚಿಸಲು ಸಾಧ್ಯವಾದರೆ ನೀವು ಬಲವಾದ ಆರ್ಥಿಕ ಮೂಲವನ್ನು ಹೊಂದಲಿದ್ದೀರಿ. ಈ ತಿಂಗಳು ನೀವು ಕಡಿಮೆ ಉಳಿತಾಯ ಮಾಡಬಹುದು. ನಿಮ್ಮ ಹಣಕಾಸಿನ ವ್ಯವಹಾರದಲ್ಲಿ ನೀವು ಯಾವುದೇ ಗಮನಾರ್ಹ ತೊಂದರೆಗಳನ್ನು ಅನುಭವಿಸುವುದಿಲ್ಲ.
ಒಟ್ಟಾರೆ ಹೇಳುವುದಾದರೆ ಆರ್ಥಿಕ ಪರಿಸ್ಥಿತಿಯು ಸಮತೋಲನದಲ್ಲಿ ಈ ತಿಂಗಳು ಇರಲಿದೆ. ಇನ್ನು ಮೇಷರಾಶಿಯವರಿಗೆ ಈ ಸಮಯದಲ್ಲಿ ಆರೋಗ್ಯ ಯಾವ ರೀತಿಯಲ್ಲಿ ಇರಲಿದೆ ಎಂದು ನೋಡೋಣ. ನಿಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ಮೇ ತಿಂಗಳು ಸ್ವಲ್ಪ ಕಡಿಮೆ ಯಶಸ್ಸನ್ನು ತರಲಿದೆ. ಈ ತಿಂಗಳು ಪೂರ್ತಿ ನಿಮ್ಮ ಲಗ್ನ ಅಥವಾ ಚಂದ್ರ ರಾಶಿಯ ಅಧಿಪತಿಯಾದ ಮಂಗಳ ದುರ್ಬಲ ಸ್ಥಾನದಲ್ಲಿ ಇರಲಿದ್ದಾನೆ. ಇದು ಕೆಲವು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ವಿಶೇಷವಾಗಿ ಹವಾಮಾನ ಬದಲಾದಂತೆ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಕಾಣಬಹುದು. ಬಿಸಿ ಗಾಳಿ, ಶೀತ, ಜ್ವರದ ಪರಿಣಾಮಗಳಿಂದ ದೌರ್ಬಲ್ಯಕ್ಕೆ ಒಳಗಾಗಲಿದ್ದೀರಿ. ದೌರ್ಬಲ್ಯ ಭಾವನೆ ಉಂಟಾಗಬಹುದು. ಈಗಾಗಲೇ ಹೃದಯ ಅಥವಾ ಎದೆಯ ಸಮಸ್ಯೆಯನ್ನು ಹೊಂದಿರುವ ಜನರು ಈ ತಿಂಗಳಿನಲ್ಲಿ ವಿಶೇಷವಾಗಿ ಜಾಗರೂಕತೆಯನ್ನು ವಹಿಸಬೇಕು. ನಾಲ್ಕನೇ ಮನೆಯಲ್ಲಿ ದುರ್ಬಲಗೊಂಡ ಮಂಗಳನಿಂದ ರಕ್ತ ಸಂಬಂಧಿತ ಸಮಸ್ಯೆಗಳು ಸಹ ಉದ್ಭವಿಸಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ರಕ್ತದೊತ್ತಡದಲ್ಲಿ ಏರಿಳಿತವನ್ನು ಕಾಣಲಿದ್ದೀರಿ. ಆದ್ದರಿಂದ ನಿಮ್ಮ ವೈದ್ಯರನ್ನು ನಿಯಮಿತವಾಗಿ ಸಂಪರ್ಕಿಸುವುದು ಮತ್ತು ಸಮಯಕ್ಕೆ ಸರಿಯಾಗಿ ಔಷಧಿಗಳನ್ನು ತೆಗೆದುಕೊಳ್ಳುವುದು ಅವಶ್ಯಕವಾಗಿರಲಿದೆ. ತಿಂಗಳ ಮೊದಲಾರ್ಧದಲ್ಲಿ ಸೂರ್ಯನು ನಿಮ್ಮ ಲಗ್ನದ ಮನೆಯಲ್ಲಿ ಅನುಕೂಲವಾದ ಸ್ಥಾನದಲ್ಲಿ ಇರಲಿದ್ದಾನೆ. ಸೂರ್ಯನು ಆರೋಗ್ಯದ ಸೂಚಕವಾಗಿದ್ದು ಮತ್ತು ಅದರ ಉಚ್ಚ ಸ್ಥಿತಿಯಲ್ಲಿ ಸಾಮಾನ್ಯವಾಗಿ ಆದ್ಯತೆ ನೀಡಲಾಗಿದೆ. ಮೊದಲ ಮನೆಯಲ್ಲಿ ಅದರ ಸಂಚಾರವು ಅನುಕೂಲವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಮೇಲೆ ತಿಳಿಸಲಾದ ಮುನ್ನೆಚ್ಚರಿಕೆಗಳನ್ನು ಅನುಸರಿಸುವುದು ಮುಖ್ಯ. ಆರೋಗ್ಯಕರ ಆಹಾರವನ್ನು ಕಾಪಾಡಿಕೊಳ್ಳುವುದು ಮತ್ತು ನಿಮ್ಮ ದೈನಂದಿನ ದಿನಚರಿಯ ಯೋಗ, ವ್ಯಾಯಾಮವನ್ನು ಸೇರಿಸುವುದು ಅತ್ಯಂತ ಹೆಚ್ಚಿನ ಅವಶ್ಯಕತೆಯಾಗಿರಲಿದೆ. ಈ ಎಲ್ಲ ಅಂಶಗಳನ್ನು ಪರಿಗಣಿಸುವುದರ ಜೊತೆಗೆ ಈ ತಿಂಗಳು ನಿಮ್ಮ ಆರೋಗ್ಯ ಸ್ವಲ್ಪ ಹದಗೆಡುವ ಸಾಧ್ಯತೆ ಆಗಾಗ್ಯೂ ಇರಲಿದೆ. ನೀವು ನಿಮ್ಮ ಆರೋಗ್ಯದ ಬಗ್ಗೆ ಸಂಪೂರ್ಣವಾಗಿ ಜಾಗರೂಕರಾಗಿ ಇರುವುದರ ಜೊತೆಗೆ ನೀವು ನಿಮ್ಮ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಹೆಚ್ಚಿನ ಅವಶ್ಯಕತೆಯಾಗಿರಲಿದೆ. ಇನ್ನು ಮೇ ತಿಂಗಳಿನಲ್ಲಿ ಮೇಷರಾಶಿಗೆ ಸೇರಿದ ಜನರು ಪ್ರೀತಿ, ಮದುವೆ, ವೈವಾಹಿಕ ಸಂಬಂಧದಲ್ಲಿ ಯಾವ ರೀತಿಯ ಬದಲಾವಣೆಯನ್ನು ಕಾಣಲಿದ್ದೀರಿ? ಹಾಗೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಏರುಪೇರುಗಳು ಉಂಟಾಗಲಿದೆ ಎಂದು ತಿಳಿಯೋಣ. ಮೇ ತಿಂಗಳ ಜಾತಕದ ಪ್ರಕಾರ ಈ ತಿಂಗಳು ನಿಮ್ಮ ಪ್ರಯಾಣ ಸಂಬಂಧಗಳ ಬಗ್ಗೆ ನಿಮ್ಮ ಐದನೇ ಮನೆ ಅಧಿಪತಿಯಾದ ಸೂರ್ಯನು ತಿಂಗಳ ಮೊದಲಾರ್ಧದಲ್ಲಿ ಉತ್ತುಂಗದಲ್ಲಿ ಇರಲಿದ್ದಾನೆ. ಮೊದಲ ಮನೆಯಲ್ಲಿ ಸೂರ್ಯನ ಸಂಚಾರವು ಅನುಕೂಲಕರವೆಂದು ಪರಿಗಣಿಸಲಾಗುತ್ತದೆ. ಅದರ ಉತ್ತುಂಗ ಸ್ಥಾನವು ಗೌರವಯುತ ಪ್ರೀತಿಯಲ್ಲಿ ತೊಡಕಿನಲ್ಲಿ ಸಕಾರಾತ್ಮಕ ಫಲಿತಾಂಶವನ್ನು ತರಬಹುದು. ಆದಾಗ್ಯೂ ಅನುಸೂಚಿ ನಡವಳಿಕೆಯಲ್ಲಿ ತೊಡಗಿರುವವರು ಅವಮಾನವನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ನಿಮ್ಮ ಘನತೆಯನ್ನು ಕಾಪಾಡಿಕೊಳ್ಳುವುದು ಮತ್ತು ನಿಮ್ಮ ಪ್ರಣಯ ಜೀವನದಲ್ಲಿ ಆನಂದವನ್ನು ಪಡೆಯುವುದು ಉತ್ತಮವಾಗಿರಲಿದೆ.
ಈ ನಿಟ್ಟಿನಲ್ಲಿ ಶುಕ್ರನ ಸಂಚಾರವು ನಿಮಗೆ ಬೆಂಬಲ ನೀಡಲಿದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಸೂರ್ಯನ ಸ್ಥಾನವು ವಿಶೇಷವಾಗಿ ಅನುಕೂಲವನ್ನು ಉಂಟು ಮಾಡುವುದಿಲ್ಲ. ಹಾಗಾಗಿ ನೀವು ಈ ಸಮಯದಲ್ಲಿ ಗೌರವದಿಂದ ವರ್ತಿಸುವುದರಿಂದಾಗಿ ಕೌಟುಂಬಿಕ ಸಂಬಂಧಗಳೊಂದಿಗೆ ಸಂಬಂಧದಲ್ಲಿರುವ ಜನರು ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯಬಹುದು. ಉಳಿದ ಎಲ್ಲರಿಗೂ ತಿಂಗಳ ಪೂರ್ತಿ ಜಾಗರೂಕರಾಗಿ ಇರಲು ನಾವು ಶಿಫಾರಸು ಮಾಡುತ್ತೇವೆ. ಪ್ರೀತಿಯ ಸಂಕೇತ ಶುಕ್ರ ಈ ತಿಂಗಳು ಸಾಮಾನ್ಯವಾಗಿ ಸಕಾರಾತ್ಮಕ ಫಲಿತಾಂಶವನ್ನು ನೀಡುತ್ತಾನೆ. ಅದರಿಂದ ಎಚ್ಚರಿಕೆಯಿಂದ ಇರುವುದು ವಿಶೇಷವಾಗಿ ಅನುಕೂಲವನ್ನು ಉಂಟು ಮಾಡಲಿದೆ. ಈ ಸಮಯದಲ್ಲಿ ವೈವಾಹಿಕ ಜೀವನ ಮತ್ತು ದೇಶೀಯ ಸಂತೋಷದ ವಿಷಯದಲ್ಲಿ ಈ ತಿಂಗಳಿನ ನಿಮ್ಮ ಏಳನೇ ಮನೆಯ ಉತ್ತುಂಗದಲ್ಲಿರುವ ಅಧಿಪತಿಯು ಅನುಕೂಲಕರ ಸ್ಥಾನದಲ್ಲಿ ಇರಲಿದ್ದಾನೆ. ಅಂದಾಗ್ಯೂ ಈ ಸ್ಥಾನವು ಸ್ವಲ್ಪ ದುರ್ಬಲವಾಗಿದೆ, ಏಕೆಂದರೆ ಅದು ಹನ್ನೆರಡನೇ ಮನೆಯಲ್ಲಿಯೂ ಇರುತ್ತದೆ. ಇದರ ಪರಿಣಾಮವಾಗಿ ಏಳನೇ ಮನೆಯ ಅಧಿಪತಿಯು ಹಲವಾರು ಫಲಿತಾಂಶವನ್ನು ನೀಡುವ ಸಾಧ್ಯತೆ ಇರಲಿದೆ. ಸಂಬಂಧಗಳಲ್ಲಿ ಸಾಮರಸ್ಯಕ್ಕೆ ಅತ್ಯುತ್ತಮವಾದ ಅವಕಾಶವಿದೆ. ಆದರೆ ಕೆಲಸದ ಬದ್ಧತೆಯನ್ನು ಮತ್ತು ಇತರ ಕಾರಣಗಳಿಂದ ಸ್ವಲ್ಪ ದೂರವಿರುವಂತಹ ಪರಿಸ್ಥಿತಿ ಉಂಟಾಗಲಿದೆ. ಏಕೆಂದರೆ ಆರೋಗ್ಯ ಸಮಸ್ಯೆಗಳ ಪರಿಣಾಮವಾಗಿ ಸಂಬಂಧಗಳು ಸ್ವಲ್ಪ ಆಸಕ್ತಿರಹಿತವಾಗಿರಬಹುದು. ಆದಾಗ್ಯೂ ಮಂಗಳನ ನಾಲ್ಕನೇ ಅಂಶವು ಏಳನೇ ಮನೆಯ ಮೇಲೆ ಇರುವುದರಿಂದಾಗಿ ಸಾಂದರ್ಭಿಕ ವಾದಗಳು ಮತ್ತು ಸಂಘರ್ಷಗಳಿಂದಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾಗಬಹುದು. ಈ ಸಮಯದಲ್ಲಿ ಏಳನೇ ಮನೆಯ ಅಧಿಪತಿ ಶುಕ್ರನ ಉನ್ನತ ಸ್ಥಾನದಲ್ಲಿದ್ದಾಗ ಈ ಸಮಸ್ಯೆಗಳು ಪ್ರಮುಖವಾಗಿ ಸಾಧ್ಯವಾಗುವುದಿಲ್ಲ. ಸಣ್ಣ ವ್ಯತ್ಯಾಸಗಳು ಹೊರತುಪಡಿಸಿ ನೀವು ಸಾಮಾನ್ಯವಾಗಿ ನಿಮ್ಮ ಸಂವಹನದಲ್ಲಿ ಸಕಾರಾತ್ಮಕ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಒಟ್ಟಾರೆ ಈ ಸಮಯದಲ್ಲಿ ಮೇಷರಾಶಿಗೆ ಸೇರಿದ ಜನರು ತಮ್ಮ ಪ್ರೀತಿಯ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು, ಘರ್ಷಣೆಗಳನ್ನು ಹೊಂದಲಿದ್ದೀರಿ. ಆದರೆ ನೀವು ತಾಳ್ಮೆಯಿಂದ ವರ್ತಿಸುವುದು ಅತ್ಯಂತ ಹೆಚ್ಚಿನ ಪ್ರಮುಖವಾಗಿರಲಿದೆ. ಹಾಗಾದರೆ ಮುಂದಿನದಾಗಿ ನೀವು ಈ ತಿಂಗಳಿನಲ್ಲಿ ಕುಟುಂಬ ಮತ್ತು ಸ್ನೇಹಿತರಿಂದ ಯಾವ ರೀತಿಯ ಫಲಿತಾಂಶವನ್ನು ನೋಡಬಹುದು, ಈ ಸಮಯದಲ್ಲಿ ನಿಮ್ಮ ಕುಟುಂಬದ ಜೊತೆ ಸ್ನೇಹಿತರು ಯಾವ ರೀತಿಯಲ್ಲಿ ಇರಲಿದ್ದಾರೆ ಎಂದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಮೇ ತಿಂಗಳ ಜಾತಕದ ಪ್ರಕಾರ ಈ ತಿಂಗಳು ನೀವು ಸಾಮಾನ್ಯವಾಗಿ ಕುಟುಂಬದ ವಿಷಯದಲ್ಲಿ ಸಾಕಷ್ಟು ಅನುಕೂಲ ಫಲಿತಾಂಶವನ್ನು ನಿರೀಕ್ಷಿಸಬಹುದು.
ನಿಮ್ಮ ಎಂಟನೇ ಮನೆಯು ಆಳುವ ಶುಕ್ರನು ಈ ತಿಂಗಳ ಅಂತ್ಯದಲ್ಲಿ ಉಚ್ಚ ಮಟ್ಟದಲ್ಲಿರಲಿದ್ದಾನೆ. ಇದು ಕುಟುಂಬದ ಸಾಮರಸ್ಯವನ್ನು ಗಮನಾರ್ಹವಾಗಿ ಸುಧಾರಿಸುತ್ತದೆ. ತಿಂಗಳ ಆರಂಭದ ಅರ್ಧ ಭಾಗದಲ್ಲಿ ಗುರು ನಿಮ್ಮ ಎರಡನೇ ಮನೆಯ ಮೂಲಕ ಚಲಿಸುತ್ತಾನೆ. ಇದು ಸಕಾರಾತ್ಮಕ ವಿಷಯಗಳಿಗೆ ಕಾರಣವಾಗುತ್ತದೆ. ಆದಾಗ್ಯೂ ತಿಂಗಳ ದ್ವಿತೀಯಾರ್ಧದಲ್ಲಿ ಗುರುವಿನ ಅನುಕೂಲತೆಯು ಸ್ವಲ್ಪ ಕಡಿಮೆಯಾಗಬಹುದು. ಹೆಚ್ಚುವರಿಯಾಗಿ ಗುರುವು ಮಂಗಳ ನಕ್ಷತ್ರವಾಗಿರುತ್ತಾನೆ ಮತ್ತು ಈ ತಿಂಗಳು ಮಂಗಳ ದುರ್ಬಲನಾಗಿರುತ್ತಾನೆ. ಇದು ಸಾಂದರ್ಭಿಕ ಭಿನ್ನಾಭಿಪ್ರಾಯಗಳಿಗೆ ಕಾರಣವಾಗಬಹುದು. ಆದರೆ ನೀವು ಹಿರಿಯರ ಮಾರ್ಗದರ್ಶನವನ್ನು ಅನುಸರಿಸುವುದು ಉತ್ತಮವಾಗಿರಲಿದೆ. ವಿಷಯಗಳು ಉತ್ತಮವಾಗಿ ಮುಂದುವರಿಯುವುದರಿಂದಾಗಿ ಈ ತಿಂಗಳು ಒಡ ಹುಟ್ಟಿದವರೊಂದಿಗೆ ಸಂಬಂಧಗಳು ಅನಿರೀಕ್ಷಿತವಾಗಿರುತ್ತದೆ. ಅನಿರೀಕ್ಷಿತ ಏರಿಳಿತದೊಂದಿಗೆ ಪರಿಣಾಮವಾಗಿ ಈ ಸಂದರ್ಭದಲ್ಲಿ ಸಾಮರಸ್ಯದಿಂದ ಇರುವಿಕೆಯು ಪ್ರಯತ್ನಿಸಿದಷ್ಟು ನಿರ್ಣಯವಾಗಿರಲಿದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಎಲ್ಲವೂ ತಾನಾಗಿಯೇ ಸರಿಯಾಗುವುದಿಲ್ಲ. ಈ ತಿಂಗಳು ನೀವು ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಇತರರೊಂದಿಗೆ ಬಾಂಧವ್ಯವನ್ನು ಬಲಪಡಿಸಲು ಶ್ರಮಿಸಬೇಕಾಗಿರಲಿದೆ. ಮನೆ ವ್ಯವಹಾರದಲ್ಲಿ ಫಲಿತಾಂಶಗಳು ಸ್ವಲ್ಪ ಕಡಿಮೆ ಅನುಕೂಲವಾಗಿದ್ದು, ಆದಾಗ್ಯೂ ಮಂಗಳನು ನಿಮ್ಮ ಲಗ್ನ ಅಥವಾ ರಾಶಿಯ ಅಧಿಪತಿಯಾಗಿರುವುದರಿಂದಾಗಿ ಅದು ಹೆಚ್ಚಿನ ಹಾನಿ ಮಾಡುವ ಸಾಧ್ಯತೆ ಇಲ್ಲ. ಆಗ ನಾಲ್ಕನೇ ಮನೆಯಲ್ಲಿ ಮಂಗಳ ದುರ್ಬಲನಾಗಿದ್ದು ಕುಟುಂಬ ಜೀವನದಲ್ಲಿ ಕೆಲವು ತೊಂದರೆಗಳು ಉಂಟಾಗಬಹುದು. ಕೆಲವೊಮ್ಮೆ ಉಪಯುಕ್ತ ಗೃಹೋಪಯೋಗಿ ವಸ್ತುಗಳು, ವಿಶೇಷವಾಗಿ ವಿದ್ಯುತ್ ಅಥವಾ ಅಗ್ನಿಶಾಮಕ ಉಪಕರಣಗಳು ಹಾಳಾಗುತ್ತದೆ. ಮನೆಯಲ್ಲಿ ಸಾಮಾನ್ಯ ವಾತಾವರಣವು ಸ್ವಲ್ಪ ಒತ್ತಡದಿಂದ ಕೂಡಿರಲಿದೆ. ಪರಿಣಾಮವಾಗಿ ಈ ತಿಂಗಳು ತೀವ್ರ ವಿವೇಕ ಮತ್ತು ಮನೆಯ ಸಮಸ್ಯೆಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸುವುದು ಅಗತ್ಯವಾಗಿರಲಿದೆ. ಆದ್ದರಿಂದ ಮೇ ತಿಂಗಳಿನಲ್ಲಿ ಮೇಷರಾಶಿಗೆ ಸೇರಿದ ಜನರು ಒಂದಿಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಮೇ ಇಪ್ಪತ್ತ್ಮೂರರ ನಂತರ ನೀವು ನಿಮ್ಮ ಜೀವನದಲ್ಲಿ ಉತ್ತಮ ಫಲಿತಾಂಶವನ್ನು ನೋಡಬಹುದಾಗಿರಲಿದೆ. ತಿಂಗಳ ಮೊದಲಾರ್ಧದಲ್ಲಿ ಗುರುವಿನ ಸಂಚಾರವು ಸಂಪೂರ್ಣವಾಗಿ ಪ್ರಯೋಜನಕಾರಿಯಾಗಿರುವುದಿಲ್ಲ. ದ್ವಿತೀಯಾರ್ಧದಲ್ಲಿ ಇದು ಸಾಮಾನ್ಯಕ್ಕಿಂತ ಸ್ವಲ್ಪ ಉತ್ತಮ ಫಲಿತಾಂಶವನ್ನು ನೀಡಬಹುದು. ಈ ತಿಂಗಳು ಗುರುವಿನ ಸಂಚಾರವು ಮುಖ್ಯವಾಗಿ ಸಕಾರಾತ್ಮಕವಾದ ಫಲಿತಾಂಶವನ್ನು ನೀಡುತ್ತದೆ ಎಂದು ತೋರಲಿದೆ. ಶುಕ್ರನ ಸಂಚಾರವು ಉತ್ತಮ ಫಲಿತಾಂಶವನ್ನು ತರುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಮೇ ತಿಂಗಳ ದ್ವಿತೀಯಾರ್ಧದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದಾಗಿರಲಿದೆ. ಇದು ಮೇಷರಾಶಿಯವರ ಮೇ ತಿಂಗಳ ಭವಿಷ್ಯವಾಗಿರಲಿದೆ. ಇದು ಇವತ್ತಿನ ವಿಡಿಯೋ ಆಗಿದ್ದು, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಅದೇ ರೀತಿ ಯಾರಿನ್ನೂ ಈ ವಿಡಿಯೋನ ಮೇಷರಾಶಿಯವರಿಗೆ ಶೇರ್ ಮಾಡಿಲ್ಲ ಅವ್ರಿಗೂ ಕೂಡ ಶೇರ್ ಮಾಡಿ ಈ ತಿಂಗಳ ಭವಿಷ್ಯವನ್ನು ಅವರಿಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.